ಒಂದು ನಾವು ನೋಡೋಣ. ಇವಾಗ ಪೊಲೀಸ್ನವರು ನಾನು ಕೇಳಿದೆ, ಅವರು ಟ್ರೈ ಮಾಡ್ತಾ ಇದೀವಿ, ಕೆಲವೊಂದು ಡೀಟೇಲ್ಸ್ಗಳಿಲ್ಲ ಸರ್, ಸಡನ್ ಆಗಿ ಬಂದಿರೋದ್ರಿಂದ ಅಂತ. ಜೊತೆಗೆ ಮೊನ್ನೆ ಒಂದಷ್ಟು ಡೆತ್ ಆಗಿದ್ರಿಂದ ಎಲ್ಲ ಆಫೀಸರ್ಸ್ನು ಅಲ್ಲಿ ಹಾಕಿರೋದ್ರಿಂದ ನಮಗೆ ಪರಿಸ್ಥಿತಿ ಹಿಂಗಾಗಿದೆ ಅಂತ ಅವರು ಹೇಳಿದ್ರು. ಜೊತೆಗೆ ಅವ್ರು ಏನು ಹೇಳ್ತಾ ಇದ್ದಾರೆ, ನಾವು ಅವ್ರದ್ದು ಇನ್ನೊಂದು ಎಲ್ಲ ಅವ್ರ ಡೀಟೇಲ್ಸ್ಗಳನ್ನ ತೆಗಿತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬುಧವಾರದವರೆಗೂ ನೋಡೋಣ. ಯಾಕೆ ಅಂದರೆ ನಾನು ಇವಾಗ ಕೇಳಿದೆ ಅವ್ರಿಗೆ, ಅವ್ರೇನೋ ಎಲ್ಲ ಡೀಟೇಲ್ಸ್ ಹೇಳಿದ್ರು. ಅವ್ರು ಬುಧವಾರದವರೆಗೂ ನೋಡೋಣ, ಬುಧವಾರದ ಮೇಲೆ ನಾವು ಒಂದಷ್ಟು ಇನ್ಫಾರ್ಮೇಶನ್ ತಗೋತಾರೆ. ಇವಾಗ ಯಾರ ಹತ್ರ ಆದ್ರೂ ಅವ್ರದ್ದು ಏನಾರ ಡೀಟೇಲ್ಸ್ಗಳಿದ್ರೆ, ಆಧಾರ್ ಕಾರ್ಡ್ಗಳು, ಚೆಕ್ಗಳು ಅವ್ರ ಕಡೆ ಯಾರ್ದಾದ್ರೂ ಅಲ್ಲಮ್ಮ, ನಿಮ್ಮ ಹತ್ರ ಇಲ್ಲದೆ ಇರ್ಬೋದು, ಯಾರ ಹತ್ರ ಆದ್ರೂ ಚೆಕ್ಗಳು, ಆಧಾರ್ ಕಾರ್ಡು, ಆ ಥರ ಏನಾದ್ರೂ ಒಂದಷ್ಟು ಏನಾರ ಡೀಟೇಲ್ಸ್ಗಳು ಏನಾರ ಕೊಟ್ಟಿರ್ತಾರಲ್ಲ.
ಒಂದು ಪೇಪರ್
ಆಮೇಲೆ ನೀವು ಇನ್ನೊಂದು ನಿಮ್ಮ ಚೀಟಿಗಳಲ್ಲಿ ಏನು ಹಾಕಿರ್ತೀರಾ ಅಂತ ಅವಾಗ್ಲೂ ಅಲ್ಲಿ ಹೇಳಿದ್ದೀನಿ ನಾನು. ಏನಂದ್ರೆ 5 ಲಕ್ಷ ರೂಪಾಯಿ ಚೀಟಿ, ನೀವು 2 ಲಕ್ಷ ಕಟ್ಟಿರ್ತೀರಾ. ನೀವು 5 ಲಕ್ಷ ರೂಪಾಯಿದು ಚೀಟಿ, ಇಷ್ಟು ಕಂತು ಇಷ್ಟು ಲಕ್ಷ ಕಟ್ಟಿದೀವಿ ಅಂತ ಡೀಟೇಲ್ಸ್ ನ ಪ್ರಾಪರ್ ಆಗಿ ಕೊಡಿ. ಜೊತೆಗೆ ಹೇಳ್ತೀನಿ, ಆ ಡೀಟೇಲ್ಸ್ ನ ಕೊಡ್ತೀರಲ್ಲ, ಅದನ್ನ ಒಂದೊಂದು ಕಾಪಿ ನೀವು ಇಟ್ಕೊಳ್ಳಿ. ಅಲ್ಲ, ಇನ್ನೊಂದು, ಅಕಸ್ಮಾತ್ ಈ ಮಧ್ಯ ಯಾರಾದ್ರೂ ಬಂದು ನಿಮ್ಗೆ ಯಾರನ್ನ ಧಮಕಿ ಹಾಕೋದು, ಏ ಹಂಗ್ ಮಾಡೋದು ಹಿಂಗ್ ಮಾಡೋದು ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಅಕಸ್ಮಾತ್ ಇವ್ರು ಪೊಲೀಸ್ನವ್ರು ಕಂಪ್ಲೇಂಟ್ ತಗೊಂಡ್ಲಿಲ್ಲ ಅಂತ ತಿಳ್ಕೊಳ್ಳಿ, ಇವ್ರಿಗೆ ಒಂದು RPID post ಮಾಡಿ. ನಿಮ್ಗೆ ಹೇಳ್ತಾ ಇದ್ದೀನಿ, ಪೋಸ್ಟ್ ಮಾಡಿಲ್ಲ ಅಂದ್ರೆ ನಿಮ್ಮ ಹಣೆ ಬರ. ಈಗ ಕಾನೂನಲ್ಲಿ ಎಲ್ಲದಕ್ಕೂ ದಾರಿ ಇರ್ತೈತೆ. ನೀಟಾಗಿ ಕಂಪ್ಲೇಂಟ್ ಬರೆದು ನಾವು ಬಂದ್ವಿ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ವಿ, ನೀವು ತಗೊಂಡ್ಲಿಲ್ಲ ಅಂದ್ಬಿಟ್ಟು ಇವ್ರಿಗೊಂದು ಪೋಸ್ಟ್ ಮಾಡಿ, ಆಯ್ತಾ? ಹಂಗೂ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಕೋರ್ಟ್ ಅನ್ನೋದು ಖಂಡಿತ ಇದೆ. ಬಟ್ ಇಲ್ಲಿವರೆಗೂ ನಂಗೆ ನಂಬಿಕೆ ಇದೆ, ಏನೋ ಒಂದು ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬುಧವಾರದವರೆಗೂ ನೋಡೋಣಮ್ಮ. ಬುಧವಾರದ ಮೇಲೆ ಇವ್ರು ಮಾತಾಡಿಲ್ಲ ಅಂದ್ರೆ, ಇವ್ರು ಏನೋ ಸರಿಯಾಗಿ ನಮ್ಗೇನು ಸರಿಯಾಗಿ ಫೀಡ್ಬ್ಯಾಕ್ ಸಿಗ್ತಾ ಇಲ್ಲ ಅಂತಂದ್ರೆ ಬೇಕಾದ್ರೆ ಹೋರಾಟ ಮಾಡಿದ್ರು ಪರವಾಗಿಲ್ಲ, ಕಾನೂನಾತ್ಮಕವಾಗಿ ಬೇಕಾದ್ರೆ ಹೋರಾಟ ಮಾಡೋಣ, ಬೀದಿಗಿಳಿದು ಬೇಕಾದ್ರೆ ಹೋರಾಟ ಮಾಡೋಣ. ಒಬ್ಬ ಲಾಯರಾಗಿ ನಾನು ಬೀದಿಗಿಳಿದು ಬರ್ತೀವಿ, ನಮ್ಮ ಜೊತೆ ಇನ್ನೊಂದಷ್ಟು ಜನ ಬರ್ತಾರೆ. ಪೊಲೀಸ್ನವ್ರಿಗೆ ಇದೊಂಥರ ನಾವಿದು ನೇರವಾಗಿ ನಾನು ಕೂಡ ಕೇಳ್ಕೊಳ್ತಾ ಇರೋದಷ್ಟೇ ಸರ್, ಕಾನೂನು ಅವ್ರಿಗೆ ನ್ಯಾಯ ಕೊಡಿಸಿ. ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ಖಂಡಿತ ಬೀದಿಗಿಳಿದು ಹೋರಾಟ ಮಾಡೋದು ಸಿದ್ಧ ಆಗ್ತದೆ. ಎಲ್ಲ ಒಂದ್ ಕಡೆ ನಂಬಿದೀವಿ ನಿಮ್ಮನ್ನ, ನೀವು ನ್ಯಾಯ ಕೊಡಿಸಿ ಅನ್ನೋದು ಅಷ್ಟೇ ನಾವು ಹೇಳೋದು. ಸೊ ಅದಕ್ಕಾಗಿ ಖಂಡಿತ ಟ್ರೈ ಮಾಡೋಣಮ್ಮ. ಬುಧವಾರ ನೋಡೋಣ, ಎಲ್ಲ ಯಾರನ್ನ ಒಂದು ಆ ಗ್ರೂಪ್ ಯಾವ್ದೋ ಇದೆಯಂತಲ್ಲ ಅದನ್ನ ತಿಳಿಸ್ತಾರೆ. ಸಾಧ್ಯ ಆದ್ರೆ ನಾನು ಬುಧವಾರನ ಗುರುವಾರನ ನಾನು ಚೆಕ್ ಮಾಡ್ತೀನಿ. DCP ಅವರ ಅವೈಲಬಿಲಿಟಿ ನೋಡಿಕೊಂಡು ಸೌತ್ ಎಂಡಲ್ಲಿ DCP ಅವ್ರದ್ದು ಆಫೀಸ್ ಇದೆ, ನಾವೆಲ್ಲ ಒಂದಷ್ಟು ಜನ ಅಲ್ಲಿ ಹೋಗೋಣ. ಅಲ್ಲಮ್ಮ, ಇಷ್ಟು ದಿವಸ ಹೋಗಿದ್ದೀರಾ, ಏನೂ ಆಗಿಲ್ವಲ್ಲ, ಇನ್ಮೇಲೆ ಪ್ರಯತ್ನ ಪಡೋಣ, ನಾನು ಬರ್ತೀನಿ.
ಸರಿ ಸರ್, ನಿಮ್ಮನ್ನೇ ನಂಬಿರ್ತೀವಿ.
ಅಲ್ಲ, ನೋಡಿಮ್ಮ, ನಾನು ಈಗಲೇ ಹೇಳಿದ್ದೀನಿ, ನಾನು ಅವತ್ತು ಎಷ್ಟು ಜನ ಇದ್ರೋ ನನಗೆ ಗೊತ್ತಿಲ್ಲ.
ನೀವೇನ್ ದಾರಿ ಹೇಳ್ತೀರಾ ಮಾಡಿ.
ನಾನು ಖಂಡಿತ ಒಬ್ಬ ಲಾಯರ್ ಆಗಿ ದುಡ್ಡು ಕಾಸುಗೋಸ್ಕರ ಖಂಡಿತ ಬಂದಿಲ್ಲ. ನನಗೆ 1 ರೂಪಾಯಿ ನೀವು ಕೊಡಬೇಡಿ.
ಸರ್, ನೀವು ಹೇಳಿದ್ರಿ.
ಅದೇ ಹೇಳಿದ್ದೀನಿ ನಾನು ನಿಮ್ಗೆ, ಎಲ್ಲಿವರೆಗೂ ನನ್ನ ಜೊತೆ ನಿಲ್ಲಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ನಿಲ್ತೀನಿ. ಏನ್ ಮಾಡಕ್ ಸಾಧ್ಯ ಆಗುತ್ತೆ ನೋಡೋಣ. ಇದನ್ನ ನನ್ನ ಪ್ರಕಾರ ಈ ಮ್ಯಾಟ್ರು ಈ ಸ್ಟೇಷನ್ ಅಲ್ಲಿ ಎನ್ಕ್ವೈರಿ ಮಾಡುವಂತ ಕೇಸ್ ಅಲ್ಲ ಇದು. ಈ ಕೇಸ್ ಆಕ್ಚುಲಿ ಅಲ್ಲಮ್ಮ, ಇದು ನನ್ನ ಪ್ರಕಾರ ಕಮಿಷನರು ಡಿಸೈಡ್ ಆಗಬೇಕು, ಇದನ್ನ CCBಗೋ ಇಲ್ಲ CIDಗೋ ಕೊಡಬೇಕು. ಯಾಕಂದ್ರೆ ಒಂದು ಸ್ಟೇಷನ್ ಅಲ್ಲಿ ಎನ್ಕ್ವೈರಿ ಮಾಡುವಷ್ಟು ಸಣ್ಣ ಕೇಸ್ ಅಲ್ಲ ಇದು, ತುಂಬಾ ದೊಡ್ಡ ಸ್ಕ್ಯಾಮ್ ಇದು. ಸೊ ಇದನ್ನ CCBಗೋ CIDಗೋ ರೆಫರ್ ಮಾಡಿ ಅಂತ ಅಲ್ಲೂ ಕೂಡ ಒಂದು ನಾವು ಒಂದು ಪ್ರಯತ್ನ ಪಡೋಣ. ಸಾಧ್ಯ ಆದ್ರೆ DCP office ಆದ್ಮೇಲೆ ಅವ್ರು ಯಾವ ತರ ರೆಸ್ಪಾನ್ಸ್ ಮಾಡ್ತಾರೆ ಪೊಲೀಸ್ನವರು ನೋಡ್ಕೊಂಡು ನೆಕ್ಸ್ಟ್ ನಾವ್ ಏನ್ ಮಾಡ್ಬೇಕು ಅಂತ ನೋಡೋಣ. ಬಟ್ ಖಂಡಿತ ಒಂದ್ ಹಂತಕ್ಕೆ ಪ್ರಯತ್ನ ಪಡೋಣ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋಣ. ನನ್ನ ದಾರಿಯಲ್ಲಿ ಬನ್ನಿಮ್ಮ. We'll try. ಆಮೇಲೆ ಒಂದ್ ನಿಮಿಷ ಅಮ್ಮ. ಈಗಮ್ಮ ತಂಟಿಗೆ ಹೋಗಿ ಜಗಳ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಒಂದ್ ನಿಮಿಷ, ಅವ್ರಿಗೆ ನಾನು ಹೇಳ್ದೆ ಕಂಪ್ಲೇಂಟ್ ಕೊಡಿ ಅಂತ, ಕೊಡಲ್ಲ. ಏನ್ ಮಾಡೋದು ಈಗ? ನಾವು ಕೊಡಲ್ಲ, ಈಗ ಕೊಡಲ್ಲ, ಏನ್ ಮಾಡ್ಕೊಳ್ಕೊಂಡಿದ್ದೀವಿ? ತಿರ್ಗಾ ಕೋರ್ಟು ಕಚೇರಿ ನಾವು ಸಾಯ್ಬೇಕಲ್ಲ ಅನ್ನೋ ನೋವು ಅವ್ರಿಗೆ. ಅವ್ರದ್ದು ತಪ್ಪಲ್ಲ, ಪರಿಸ್ಥಿತಿಗಳು ಹಂಗಿದೆ. ಎಷ್ಟೊಂದ್ ಜನ ಅವರ ಪರಿಸ್ಥಿತಿ ಅವ್ರ ಮನೇಲಿ ಬೈತಾರೆ, ನಿನ್ಗೆ ಯಾಕಮ್ಮ ಬೇಕು, ನೀನ್ ದುಡ್ಡು ಕಟ್ಟಿದ್ಯಾ, ಇವ್ ದುಡ್ಡು ಕಳ್ಕೊಂಡೆ, ಈಗ ಮರ್ಯಾದೆ ಕಳ್ಕೊಂತ ಇದೆ ಅಂತ ಅವ್ರು ಬೈತಾರೆ ಅಂತ ಕಾರಣಕ್ಕೆ ಪಾಪ ಅವ್ರು ಹೇಳಿದ್ರು. ಅವ್ರದ್ದು ಏನ್ ತಪ್ಪಲ್ಲ, ಪರಿಸ್ಥಿತಿಗಳು ಹಂಗಿದೆ. ಸೊ ನೋಡೋಣ, ಬುಧವಾರದವರೆಗೂ ನೋಡೋಣ. ಈಗ ನಿಂತ್ಕೊಂಡು ಈಗ ನಾವು ಪೊಲೀಸ್ನವ್ರಿಗೆ ಏನ್ ಬೈದ್ರು ಕೂಗಾಡಿದ್ರು ಏನು ಪ್ರಯೋಜನ ಇಲ್ಲ.
ಅಲ್ಲ ಸರ್, ಇಷ್ಟೋ ಗಂಟೆ ಇಷ್ಟು ಜನ ನಿಂತಿದ್ದಾರೆ, ಏನೋ ಎತ್ತ ಅಂತ ಒಂದ್ ಮಾತು ಕೇಳ್ತಿಲ್ಲ ಸರ್. ರೋಡಲ್ಲಿ ಬಿಸಿಲು ಅಂತ ನೋಡ್ತಿಲ್ಲ, ಅಲ್ಲಿ ನಿಂತಿದ್ದಾರೆ. ಒಂದ್ ಮಾತು ಏನಾದ್ರು ಕೇಳಿದಾರಾ? ಇಲ್ಲಿ ಬಡ್ಕೋತಿದ್ದಾರೆ, ಒಂದ್ ಮಾತು ಏನಾದ್ರು ಕೇಳ್ತಿದಾರಾ? 4 ದಿನದಿಂದ ಅನ್ನ ಇಲ್ಲ, ನೀರಿಲ್ಲ, ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇಲ್ಲಿ ಸಾಯ್ತಿದ್ದಾರೆ. ನಮ್ ಕಾಸು ನಮ್ ಬಿಟ್ಬಿಟ್ಟು ಒಂದ್ ಮಾತು ಏನಾದ್ರು ಕೇಳ್ತಿದಾರ ಅವರು? ಹೆಣ್ಮಕ್ಳುಗಳು ಮಕ್ಳುಗಳೆಲ್ಲ ಬಂದು ನಿಂತಿದ್ದಾರೆ. ಒಂದ್ ಮಾತು ಇಲ್ಲಿ ಇಷ್ಟು ಜನ ಓಡಾಡಿದ್ರು ಒಂದ್ ಮಾತು ಏನಾದ್ರು ಕೇಳಿದ್ರ ಸರ್, ಏನಾಯ್ತು ಎತ್ತ ಅಂತ ಅವರು?
ನಾಳೆ ಎಷ್ಟೆಲ್ಲ ಕುಂಡ್ರಿಸಿ ಹೇಳಿದ್ರ ಅವ್ರನ್ನೆಲ್ಲ.
4-5 ಜನ ಇದೇ ಜಾಗದಲ್ಲಿ ಓಡಾಡಿದ್ರು ಸರ್, ಒಂದ್ ಮಾತು ಏನೋ ಕೇಳಲಿಲ್ಲ ಅವರು.
ಈಗ ಈಗ ಒಂದ್ ಕೆಲ್ಸ ಮಾಡೋಣ ಅಮ್ಮ.
ಅಲ್ಲಿ ಅವ್ರ ಸತ್ರು ಅಂದ್ರೆ ನಾವು ಬದುಕಿದ್ದು ಸಾಯ್ಬೇಕಾ ಸರ್ ಹಂಗಾರೆ?
ಈಗ ಅಮ್ಮ, ಇದು ಈಗ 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 ಒಂದ್ ಕೆಲಸ ಮಾಡೋಣಮ್ಮ.
ಸುಮ್ಮನೆ ಇರಿ ಅವ್ರ ದುಡ್ಡು ಇದ್ರೆ ಅವ್ರ ಹತ್ರ ಇರುತ್ತೆ. ಸರಿ, ನಾವು ಕಷ್ಟಪಟ್ಟಿಲ್ವಾ ನಾವೆಲ್ಲ?
ನಾವ್ ಏನೇ ಕೂಗಾಡಿದ್ರು ಕಿರ್ಚಾಡಿದ್ರು ಕೆಲವೊಬ್ಬರಿಗೆ ಕಿವಿ ತುಂಬಾ ಮಂದ ಇರುತ್ತೆ, ಕೇಳಿಸಲ್ಲ. ಸೊ ಅದಕ್ಕೆ ಏನ್ ಮಾಡೋಣ, ಬುಧವಾರ DCP ಹತ್ರಕ್ಕೆ ಹೋಗೋಣ. ಅವರು ರೆಸ್ಪಾನ್ಸ್ ಮಾಡಿಲ್ಲ ಅಂತಂದ್ರೆ ಕಮಿಷನರ್ ಇರ್ತಾರೆ, ಅಲ್ಲೂ ಹೋಗೋಣ. ಅವರು ರೆಸ್ಪಾನ್ಸ್ ಮಾಡಿಲ್ಲ ಅಂತಂದ್ರೆ ಬೀದಿಗಿಳಿದು ಹೋರಾಟ ಮಾಡೋಣ. ಅಲ್ಲಲ್ಲ, ಒಂದ್ ನಿಮಿಷ, ನಿಮ್ ಜೊತೆಗೆ ಇನ್ನೂ ಒಂದಷ್ಟು ನೂರಾರು ಜನ ಬರೋ ತರ ನಾನೇ ಮಾಡ್ತೀನಿ. ಅಲ್ಲಲ್ಲ, ನೀವಿದ್ದೀರಾ, ಅಲ್ಲಲ್ಲ, ನಿಮ್ ಜೊತೆಗೆ ಇನ್ನೂ ಜನ ನಿಮ್ಗೆ ಬೆಂಬಲ ಕೊಡೋದಕ್ಕೆ ನಾನೇ ಇದನ್ನ ತಗೊಂಡ್ ಹೋಗ್ತೀನಿ, ಆಯ್ತಾ?
ಸರ್, ನಾವೇ ಕರ್ಕೊ ಬರ್ತೀವಿ.
ನೀವೇನು ಅದಕ್ಕೆ ನಾವು ಅಲ್ಲಿ ಹಾಕ್ದಾಗ ಗ್ರೂಪ್ ಅಲ್ಲಿ ವಾಲಂಟಿಯರ್ಲಿ ನೀವೇ ಏನೋ ಮಾಡಿ ನೀವೇ ಬನ್ನಿ.
ಸರ್, ನಿಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಸರ್,
ಎಲ್ಲಿಗೆ
ಜರಿನಹಳ್ಳಿಯಿಂದನೇ ಸ್ಟಾರ್ಟ್ ಮಾಡೋಣ ಪ್ರತಿಭಟನೆ, ಜರಿನಹಳ್ಳಿಯಿಂದನೇ ಸ್ಟಾರ್ಟ್ ಮಾಡೋಣ,
ನಿಮ್ಮ ಕಡೆ ಒಂದು ನಿಮಿಷ, ನಿಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್.
ಹೇಳಿ?
ಅವರು ಫಾರಂ ಕಲೆಕ್ಟ್ ಮಾಡಿದಾಗ ಪೊಲೀಸ್ನವ್ರು ಬಂದ್ಬಿಟ್ಟು FIR ಆಗಿದೆ ಅಂತ ಹೇಳಿದ್ರು.
ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಎಲ್ಲರೂ.
ಹಾ,
ಆ FIR ಕಾಪಿನ ಒಂಚೂರು ನಮಗೆ ತಿಳಿಸ್ಕೊಟ್ರೆ ನಮ್ಗೆ ಒಳ್ಳೇದು. ಪೊಲೀಸ್ನವರು
ಅಲ್ಲಲ್ಲ, ಒಂದ್ ನಿಮಿಷ,
ಕೊಟ್ಟಿದ್ದಾರೆ ಸರ್.
ಎಲ್ಲಿ ಅವ್ರ ಕಡೆ ಸಿಂಪಲ್ ಅದು ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಹಾಕವ್ರೆ.
ಕೊಟ್ಟಿದಾರಂತೆ, ಕೊಟ್ಟಿದಾರಂತೆ. ಈಗ ಒಂದ್ ನಿಮಿಷ ಸರ್, ನಾನೇ ಏನೇನ್ ಮಾಡಿದಾರೆ ಅಂತ ನಾನೇ ಟ್ರೈ ಮಾಡ್ತೀನಿ, ಕೇಳ್ತೀನಿ. ಆ ಕಾಪಿ ಏನ್ ಕೊಟ್ಟಿದ್ದಾರೆ ಗ್ರೂಪ್ಗಳಲ್ಲಿ ಹಾಕ್ಬಿಡಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಫರ್ದರ್ ಏನ್ ಮಾಡ್ಬೇಕು ಅಂತ ನಾನು ಒಂದೊಂದು ಪ್ಲಾನ್ ಮಾಡೋಣ, ಲೀಗಲ್ ಆಗಿ ಟ್ರೈ ಮಾಡೋಣ. ಇವ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂತಂದ್ರೆ ಆಮೇಲೆ ನೋಡೋಣ. ಈಗ ಸದ್ಯಕ್ಕೆ ನಾವು ಕೂಗಾಡೋದ್ರಿಂದನೂ ಅವ್ರು, ಯಾಕೆ ನಾನು ಹೇಳಿದ್ನಲ್ಲ, ಇವಾಗ ನಾವು ಏನೇ ಕೂಗಾಡಿದ್ರು ಅವ್ರ ಕಿವಿಗೂ ಕೇಳಿಸ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಈಗ ಮಾಡ್ತಾ ಇಲ್ಲ ಅಂತಂದ್ರೆ ಇನ್ನೂ ಕೂಗಾಡೋದ್ರಿಂದ ಏನ್ ಪ್ರಯೋಜನ? ನಮ್ ಗಂಟ್ಲು ನೋವು, ಅವ್ರು ನೀರು ಕೊಡಲ್ಲಮ್ಮ, ಇವಾಗ ಏನ್ ಮಾಡೋದು?
ಅಯ್ಯೋ, ನಾವ್ ಹೇಳಿದ್ವಲ್ಲ, ಅವರೆಲ್ಲ ಅಣ್ಣ ತಮ್ಮಗಳು ಒಳಗಿದ್ದಾಗ ನೀರ್ ಕುಡಿಯಕ್ ಬಂದಾಗ ಯಾರ್ ಕಿಟಿಯಲ್ಲಿ ನೋಡ್ತಾ ಇದಾರೆ?
ಅದಕ್ಕೆ ಈಗ ಕೂಗಾಡೋದು ಬೇಡ, ಕಿರ್ಚಾಡೋದು ಬೇಡ. ಬುಧವಾರದವರೆಗೂ ನೋಡೋಣ. ಬುಧವಾರ ಅಥವಾ ಗುರುವಾರ ನಾನು ನಿಮ್ಗೆ ಹೇಳ್ತೀನಿ, ಯಾಕಂದ್ರೆ DCP ಯಾವಾಗ ಇರ್ತಾರೆ ನೋಡ್ಕೊಂಡು ಹೇಳ್ತೀನಿ. ಅವತ್ತಿನ ದಿವಸ ನೀವು ಸೌತ್ ಎಂಡಿಗೆ ಬನ್ನಿ, ಸೌತ್ ಎಂಡಲ್ಲಿ ಅವ್ರನ್ನ ಕೇಳೋಣ. ಅವರು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಅವ್ರಿಗೊಬ್ರು ಅಪ್ಪ ಇರ್ತಾರೆ ಕಮಿಷನರು, ಅಲ್ಲಿ ಕೇಳೋಣ. ಅವರು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಅವ್ರಿಗೆ ಇನ್ನೊಬ್ರು ಅಪ್ಪ ಇರ್ತಾರೆ, ಅಲ್ಲೋಗೋಣ. ಅಲ್ಲೂ ಆಗಿಲ್ಲ ಅಂತಂದ್ರೆ
ಎಲ್ಲ ಇಂಪ್ಲೇಸ್ ಅಲ್ಲ, ಎಲ್ಲ ಇಂಪ್ಲೇಸ್ ಮೇಲೆ ಹೋಗ್ತಾ ಇದ್ದಾರೆ ಸರ್.
ಅಲ್ಲಲ್ಲ ಹೋಗ್ಲಿ, ಎಷ್ಟು ದಿವಸ ಹೋಗ್ತಾರೆ ಇವ್ರೆ?
ಏನಾಗ್ತದೆ ಎಲ್ಲ ಹಂಗೆ ಮಾಡ್ತಾ ಇರ್ತಿಲ್ವಿ.
ಎಷ್ಟು ದಿವಸ ಹೋಗ್ತಾರೆ? ಎಷ್ಟು ದಿವಸ ಹೋಗ್ತಾರೆ?
DC office ಹೋಗ್ಬೇಕಾ ನಾವೆಲ್ಲ?
ಇಷ್ಟು ಜನ ಬಿಟ್ಟು ಒಬ್ಬ ಇಬ್ಬರ
ಎಲ್ಲ ರೆಡಿ ಮಾಡ್ಕೊಂಡು
ನೋಡಿ ನೋಡಿ
ಬಂದವನು.
ಪ್ರತಿಭಟನೆ ಸ್ಟಾರ್ಟ್ ಮಾಡಿ ಹೋಗೋಣ. ಎಲ್ಲ ಪಾಂಪ್ಲೆಟ್ ಎಲ್ಲ ಪಾಂಪ್ಲೆಟ್ ರೆಡಿ ಮಾಡ್ಕೊಂಡು ಪಾಂಪ್ಲೆಟ್ ರೆಡಿ ಮಾಡ್ಕೊಂಡು.
ನೀವು ನಾವು ತಡ ಮಾಡಿದಷ್ಟು ಈಗ ಒಂದು ಮನೆನೇ ಮಾಡಕ್ಕೆ ಇಟ್ಬಿಟ್ಟವಳೆ.
ಒಂದ್ ನಿಮಿಷ ತಾಯಿ, ಒಂದ್ ನಿಮಿಷ ತಾಯಿ, ಅವೆಲ್ಲ ಆಗಲ್ಲ, ಅವೆಲ್ಲ ಆಗಲ್ಲ.
ಇವಾಗ ಇಟ್ಟು ಹೊಟ್ಟೋಗುತ್ತೆ.
ನೋಡಿ, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಮಾರಕ್ಕಿಟ್ಟವ್ರೆ ಅಂತ ಹೇಳ್ತೀರಾ, ಮೀಡಿಯಾದಲ್ಲಿ ಇವತ್ತು ಬರುತ್ತೆ. ತಗೊಳ್ಳೋನ್ ಮುಟ್ಟಲ್ಲನ? ಅದಕ್ಕೆ ತಾನೇ ಮೀಡಿಯಾ ಕರ್ಸಿರೋದು.